ಈಗ ಮಹಿಳೆ ಏನು ದೂರು ಕೊಡಬೇಕು ಅಂತ ಹೇಳಿ, ಅಂದರೆ ಆಗಸ್ಟಲ್ಲಿ ಹದಿಮೂರು ಹದಿನಾಲ್ಕನೇ ತಾರೀಕು ನಡೆದಿರ್ತಕ್ಕಂಥ ಘಟನೆ ಇದು. ಇದರಲ್ಲಿ ಆಕೆ ಅಲ್ಲಿಂದ ಘಟನೆ ಆದ ನಂತರ ಆಕೆ ತುಂಬ ಹೆಲ್ತ್ ಅಪ್ಸೆಟ್ ಆಗಿ ಟ್ರೀಟ್ಮೆಂಟಲ್ಲಿರ್ತಾರೆ. ಟ್ರೀಟ್ಮೆಂಟಲ್ಲಿದ್ದು ಸುಮಾರು ಮೂರ್ನಾಲ್ಕು ತಿಂಗಳು. ಆ ಫೋಟೋಗಳನ್ನ ನನಗೆ ತೋರಿಸಿದ್ರೆ ನೋಡಿದಾಗ ಆಕೆ ಬದುಕಿರೋದೇ ಹೆಚ್ಚು ಅನ್ನೋ ಮಟ್ಟಕ್ಕೆ. ಯಾಕೆಂದರೆ ಮೆಂಟಲಿ ಡಿಸಾರ್ಡರ್ ಆದಂಗೆ ಆಕೆ ತುಂಬ ನರ್ವಸ್ ಆಗ್ತಾರೆ. ನರ್ವಸ್ ಆದಮೇಲೆ ಬಂದು ತಡವಾಗಿ ಈ ಇವರಿಗೆ ಡಿ ವೈ ಎಸ್ ಪಿ ಅವ್ರದ್ದು ಮತ್ತೆ ಒಂದು ಕೇಸು ತಮ್ಮ ಮಾಧ್ಯಮಗಳಲ್ಲಿ ಪ್ರಸಾರ ಆದಾಗ ನಮ್ಮ ಅವರ ಸಂಬಂಧಿಗೆ ಇವರೇನೇ ನನಗೆ ಈ ಥರ ಮಾಡಿದ್ದು ಅಂತ ಹೇಳಿ ಅವ್ರ ಕೈನಲ್ಲಿ ಹೇಳಿದಾಗ, ಆನಂತರ ನಾವು ಈ ಒಬ್ಬ ಡಿ ವೈ ಎಸ್ ಪಿನೇ ಈ ರೀತಿನೇ ಮಾಡಿದಾಗ ನೆಕ್ಸ್ಟು ಯಾರಿಗೆ ಕಂಪ್ಲೇಂಟ್ ಕೊಡಬೇಕು, ನಾವು ಯಾರಿಗೂ ಕೊಟ್ಟು ಪ್ರಯೋಜನ ಇಲ್ಲ ಅನ್ನೋ ಭಾವನೆಯಲ್ಲಿ ಆಯಮ್ಮ ಡಿಪ್ರೆಷನ್ಗೆ ಹೋಗ್ತಾರೆ. ಅನಂತರ ಇವಾಗ ಎಸ್ ಪಿ ಅವ್ರಿಗೂ ನಾವು ಅಪ್ರೋಚ್ ಮಾಡಬೇಕಾಗತ್ತೆ ಅಂತ ಹೇಳಿ ನಾವೆಲ್ಲ ಧೈರ್ಯ ಹೇಳಿದ ಮೇಲೆ ಆಕೆ ಬಂದು ಇವತ್ತು ದೂರನ್ನು ಎಸ್ ಪಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಎಸ್ ಪಿ ಅವರು ಅವರು ನಮಗೆ ಒಳ್ಳೆ ರೀತಿಯಲ್ಲಿ ಸಹಕರಿಸಿದ್ದಾರೆ. ನೀವು ಈ ಥರದ್ದೆಲ್ಲ ಆಗಬಾರ್ದು, ಇದನ್ನೇನಿದ್ರು ನಾವು ಕಾನೂನು ಪ್ರಕಾರ ಏನಿದೆ ಅದನ್ನು ಪ್ರೊಸೀಡ್ ಮಾಡೋಣ, ನೀವು ಅಡಿಷನಲ್ ಹೆಚ್ಚುವರಿ ಎಸ್ ಪಿ ಅವರಿಗೆ ಹೋಗಿ ಕಾಣ್ ಕಾಣ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ನಮ್ಗೆ ಹೇಳಿದ್ದಾರೆ. ನಾವು ಇವಾಗ ದೂರನ್ನು ಕೊಡ್ತಿದ್ದೀವಿ, ಕಾನೂನು ಪ್ರಕಾರ ಏನಿದೆ ಆ ಕ್ರಮ ತಗೊಳ್ಳೋಣ ಅಂತೇಳಿ ಹೇಳಿದ್ದಾರೆ. ಇದು ಒಂದು ಪೊಲೀಸ್ ಇಲಾಖೆಯಲ್ಲಿ ಇದು ಒಂದು ಕಪ್ಪು ಚುಕ್ಕಿ. ಈ ಥರದವ್ರನ್ನ ಪೊಲೀಸ್ ಇಲಾಖೆಯಿಂದ ಎಷ್ಟು ಸಾಧ್ಯತೆ ಇದೆ ಅಷ್ಟು ಬೇಗ, ಅಂದರೆ ಈ ಕೆಲವು ಟೈಮಲ್ಲಿ ಅಯೋಗ್ಯರಿಗೆ ಅಧಿಕಾರ ಸಿಕ್ಕಿದಾಗ ಈ ರೀತಿಯಲ್ಲಿ ಆಗುತ್ತೆ. ಸೊ ಹೆಣ್ಮಕ್ಳನ್ನು ರಕ್ಷಣೆ ಮಾಡಬೇಕಾಗಿರೋಂಥ ಜನಗಳು ಈ ಥರ ನಡ್ಕೊಂಡಿದ್ದಾಗ ಅದು ಭಾಳ ಇನ್ಹ್ಯೂಮನ್ನು, ಕಾನೂನಿಗೆ ಮತ್ತು ಸಾಮಾಜಿಕವಾಗಿ ಜನಗಳಿಗೆ ಇದೆಲ್ಲ ಒಂಥರ ಭರವಸೆನೇ ಹೊರಟೋಗುತ್ತೆ ಲಾ ಆ್ಯಂಡ್ ಆರ್ಡರ್ ಬಗ್ಗೆ. ಮತ್ತು ನಾವುಗಳೆಲ್ಲರೂ ಅವ್ರನ್ನ ರಕ್ಷಣೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಈ ಥರ ಮಾಡಿದಾಗ ಒಂದು ಇದೊಂದು ಹೇಯ ಕೃತ್ಯ. ಹಂಗಾಗಿ ಅಂದರೆ ಇದಕ್ಕಿಂತ ಎಷ್ಟೋ ಕೇಸುಗಳು ಆಗಿದೆ, ಬಟ್ ಅದು ಇದು ಎರಡು ಬೆಳಕಿಗೆ ಬಂದಿದೆ ಅಂತ ಬೇರೆಯವ್ರು ಹೇಳೋದು. ಬಟ್ ವಿತೌಟ್ ಎವಿಡೆನ್ಸು ನಾವೂ ಕೂಡ ಏನು ಹೇಳೋದು ಬೇಡ.
ಇನ್ನು ಬಹಳಷ್ಟು ಜನ ಸಂತ್ರಸ್ತರಿದ್ದಾರೆ ಅಂತೀರ ನೀವು.
ಓಕೆ ಸರ್, ನೀವು
ಇದ್ದಾರೆ ಅಂತ ನಮಗೆ ಓರಲಾಗಿ ಹೇಳ್ತಾರೆ, ಬಟ್ ಅದನ್ನು ನಾವು ಹೇಗೆ ಅದು ಹೌದು.
ಮುಂದೆ ಬಂದಿಲ್ಲ, ಕಡಿಮೆ.
ಈಗ ಮುಂದೆ ನೋಡಿ, ಇವರನ್ನೇ ಬಂದಿರೋದು ಆಗಸ್ಟಲ್ಲಿ ಆಗಿರ್ತಕ್ಕಂಥ ವಿಚಾರಣೆಗೆ ವಿಚಾರಕ್ಕೆ ಈಗ ಬಂದಿದ್ದಾರೆ. ಅದು ಯಾಕೆಂದರೆ ಧೈರ್ಯ ಬೇಕಲ್ಲ, ಒಂದು ಪೊಲೀಸ್ ಇಲಾಖೆ ವಿರುದ್ಧವಾಗಿ ನಿಂತ್ಕೋಬೇಕು ಅಂತ ಹೇಳಿದ್ರೆ ಕೆಲವರು ನಾವುಗಳೇ ಹೆದರುತ್ತಾರೆ ನಮ್ಮ ಇವರನ್ನೇ. ಬಟ್ ಇನ್ನು ಇವರು ಒಬ್ಬ ಮಹಿಳೆಯಾಗಿ ಅವ್ರಿಗೆ ಯಾವುದು ಸಪೋರ್ಟ್ ಇಲ್ಲ ಅಂತ ಅಂದಾಗ ಅದು ಸಹಜ. ನಾವು ಆಯಿತು, ನಾವು ಜೊತೆಯಲ್ಲಿ ಇದ್ದೀವಿ ಅಂತ ಅಂದಿದ್ದಕ್ಕೆ.
ನೀವು ವಕೀಲರಾ ಸರ್ ಅವರು?
ಹೌದೌದು, ನಾವು ವಕೀಲರು.
ನಿಮ್ಮ ಹೆಸರು ಸರ್?
ನಾನು ಶಿವಕುಮಾರ್ ಅಂತ, ಕುಣಿಗಲ್ ಶಿವಕುಮಾರ್ ಅಂತ, ಬೆಂಗಳೂರಿನಲ್ಲಿ ಪ್ರಾಕ್ಟೀಸು. ಸೊ ಆನಂತರ ಅವರ ಸಂಬಂಧಿಕರೆಲ್ಲ ನನಗೆ ಆತ್ಮೀಯ ಸ್ನೇಹಿತರುಗಳಾಗಿರೋದ್ರಿಂದ ಆಯಿತು ನಾವು ಜೊತೆಯಲ್ಲಿ ಇರ್ತೀವಿ, ಕಾನೂನು ಪ್ರಕಾರ ಏನಿದೆ ಅದು ಹೋರಾಟ ಮಾಡೋಣ ಅಂತ ಹೇಳಿ ಹೇಳಿರೋದ್ರಿಂದ ಇವತ್ತು ಬಂದು ಎಸ್ ಪಿ ಅವ್ರನ್ನ ಭೇಟಿ ಮಾಡಿದ್ವಿ.
ದೂರ್ ಕೊಡ್ತಾ
ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ.
ದೂರು ಕೊಟ್ಟಿದ್ದೀರಾ?
ಹೌದು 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 ಹೌದು.
ದೂರ್ ಕೊಡ್ತಾ ಇದ್ದೀರಾ ಸರ್?
ಓಕೆ.
ಹಾಂ.